ಯಾಕಪ್ಪ, ಏನಾಯ್ತು, ಇಷ್ಟೊಂದು ಸುಸ್ತಾಗಿದೆಯಾ?
ಏನು ಮಗಳೇ, ಈ ಒಂದು ಮೃಗ ಸಮಾಜ, ಮಾನಸಿಕ ಕಿರಿಕಿರಿಗಳು, ಎಲ್ಲ ಒತ್ತಡಗಳು, ಈ ಎಲ್ಲವೂ ಕಿರಿಕಿರಿ, ಇದರಲ್ಲಿ ಬದುಕೋದು ತುಂಬ ಕಷ್ಟ ಆಗ್ತಿದೆ.
ಈ ಸಂದರ್ಭಕ್ಕೆ ತಕ್ಕಂಗೆ ಅಕ್ಕ ಮಹಾದೇವಿಯವರು ಒಂದು ವಚನ ಹೇಳಿದ್ದಾರೆ, ಗೊತ್ತಾ ಪಪ್ಪ ನಿಂಗೆ?
ಏನು ಮಗಳೇ ಅದು ವಚನ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಹೆಂಗಪ್ಪ, ಸಮುದ್ರದ ತಡೆಯಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಹೆಂಗಪ್ಪ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಹೆಂಗಪ್ಪ. ಅಕ್ಕ ಮಹಾದೇವರು ಹೇಳ್ತಾರೆ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು ಅಂತ ಹೇಳ್ತಾರೆ, ಗೊತ್ತಾ ಪಪ್ಪ ನಿಂಗೆ?
ನಿಜವಾಗ್ಲೂ ಮಗಳೇ, ಈ ವಚನ ಇವತ್ತು 21ನೇ ಶತಮಾನದಲ್ಲೂ ಎಷ್ಟು ಅರ್ಥಪೂರ್ಣ ಮತ್ತು ಎಷ್ಟು ವಾಸ್ತವ ಹತ್ತಿರವಾಗಿದೆ ಅನ್ನೋದಕ್ಕೆ ಇದೇ ಉದಾಹರಣೆ ಮಗಳೇ. ನಿಜವಾಗ್ಲೂ ಆ ವಚನ ಯಾವತ್ತಿಗೂ ಆವತ್ತಿಗೂ ಇವತ್ತಿಗೂ ಸಾರ್ವಕಾಲಿಕ ಶ್ರೇಷ್ಠ ಸತ್ವವನ್ನು ಒಳಗೊಂಡಿದೆ ಮಗಳೇ. ಈ ವಚನದಿಂದ ನಮ್ಮ ಮನಸ್ಸು ಖುಷಿಯಾಗುತ್ತೆ ಮಗಳೇ. ಶರಣು ಶರಣಾರ್ಥಿಗಳು.